Hi guys, welcome back to the channel. And final contestant of Bigg Boss ಮನೆಗೆ ಎಂಟರ್ ಆಗಿರುವಂಥದ್ದು ಅದು ಅಮಿತ್ ಪವಾರ್ ಅಂತ ಆರ್ ಜೆ ಆರ್ ಜೆ ಆಗಿದ್ದಾರೆ. ಆ್ಯಂಡ್ ಸೊ ಆ್ಯಂಕರ್ ಕೂಡ ಆಗಿದ್ದಾರೆ. ಸೊ ಅವರು ಬಿಗ್ ಬಾಸ್ ಮನೆ ಒಳಗಡೆ ಹತ್ತೊಂಬತ್ತನೇ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಒಂದು ದೊಡ್ಡ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡಬೇಕು ಅಂತಂದರೆ, ಸೊ ಕಾನ್ಫಿಡೆನ್ಸ್ ಅನ್ನೋದಕ್ಕಿಂತ ಸ್ವಲ್ಪ ಎಲ್ಲೋ ಓವರ್ ಕಾನ್ಫಿಡೆನ್ಸ್ ಕಾಣಿಸ್ತಾ ಇದೆ. ಆ್ಯಂಡ್ ನಾನು ಹಾಗೆ ಮಾಡಿಬಿಡ್ತೀನಿ, ಹೀಗೆ ಮಾಡಿಬಿಡ್ತೀನಿ, ನನ್ನ ತಂಟೆಗೆ ಬಂದರೆ ಹಾಗೆ ಹೀಗೆ, ನನ್ನ ಮೃಗ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ದಾರೆ. ಬಟ್ ಇದು ಬಿಗ್ ಬಾಸ್ ಮನೆ ಒಳಗಡೆ ಹೋದ್ಮೇಲೆ ಇದೇ ಪೌರುಷ ಇರುತ್ತಾ ಅಥವಾ ಅಲ್ಲಿ ಹೋದ್ಮೇಲೆ ಟುಸ್ ಪಟಾಕಿ ಆಗ್ತಾರ ಅನ್ನೋದು ಕಾದು ನೋಡಬೇಕು. ಆ್ಯಂಡ್ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ, ಬಿಗ್ ಬಾಸ್ ಹೇಗೆ ವರ್ಕ್ ಆಗುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿಯಲ್ಲಿ ಪಬ್ಲಿಸಿಟಿ ಸಿಗುತ್ತೆ, ಸೊ ಏನು ಮಾತಾಡಿದ್ರೆ ಏನಾಗುತ್ತೆ ಅನ್ನುವಂಥದ್ದೆಲ್ಲ ಗೊತ್ತಿದೆ ಅವ್ರಿಗೆ. ಸೊ ಅದಕ್ಕೋಸ್ಕರನೇ ಸಿಪ ಸಿಕ್ಕಾಪಟ್ಟೆ ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಅನ್ನೋ ರೀತಿ ನನಗಂತೂ ಅನ್ನಿಸ್ತಿದೆ. ಅವ್ರು ಕಾನ್ಫಿಡೆಂಟ್ ಆಗಿರ್ಬೋದು, ಬಟ್ ನನಗೆಲ್ಲೋ ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಅಂತ ಅನ್ನಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲ್ಯಾನ್ ಅಂತೂ ಮಾಡಿದ್ದಾರೆ ಸೌಂಡ್ ಮಾಡಲೇಬೇಕು ಅಂತ. ಸೊ ಅದು ಯಾವ ರೀತಿಯಲ್ಲಿ ಸೌಂಡ್ ಮಾಡ್ತಾರೆ ಅಂತ ಬಿಗ್ ಬಾಸ್ ಮನೆ ಒಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ. ಆ್ಯಂಡ್ ಬೇರೆ ಕಂಟೆಸ್ಟೆಂಟ್ಗಳು ಸೌಂಡ್ ಮಾಡಲಿಕ್ಕೆ ಬಿಡ್ತಾರೆ ಅನ್ನೋವಂಥದ್ದು ಕೂಡ ಪ್ರಶ್ನೆಯಾಗಿ ಉಳ್ಕೊಳ್ಳುತ್ತೆ. ಓಕೆ, ಸೊ ಸ್ಟೇಜ್ ಮೇಲೆ ಬಂದು ಈ ರೀತಿಯಲ್ಲಿ ಹೇಳಿದಾದ್ಮೇಲೆ ಸೊ ಒಳಗಡೆ ಹೋದ್ಮೇಲೆ ಕಂಟೆಸ್ಟೆಂಟ್ಗಳ ಮುಂದೆ ಸೊ ಯಾವ ರೀತಿಯಲ್ಲಿ ಪರ್ಫಾರ್ಮ್ ಮಾಡ್ತಾರೆ, ಆಟ ಆಡ್ತಾರೆ, ಸಿಚುವೇಶನ್ಗಳನ್ನು ಯಾವ ರೀತಿಯಲ್ಲಿ ಫೇಸ್ ಮಾಡ್ತಾರೆ ಅನ್ನೋವಂಥದ್ದು ನೋಡೋಕೆ ನಾನಂತೂ ಕಾತರದಿಂದ ಕಾಯ್ತಾ ಇದ್ದೀನಿ. ಆ್ಯಂಡ್ ಇವರು last contestant. Normally Bigg Boss ಇದರಲ್ಲೆಲ್ಲ ಹದಿನೆಂಟು ಕಂಟೆಸ್ಟೆಂಟ್ಗಳನ್ನು ಮಾತ್ರ ಒಳಗಡೆ ಕಳಿಸ್ತಾ ಇದ್ರು. ಬಟ್ ಈ ಸಾರಿ ಒಬ್ಬರನ್ನ ಎಕ್ಸ್ಟ್ರಾ ಕಳಿಸಿದ್ದಾರೆ, ಗೊತ್ತಿಲ್ಲ ಏನು ಮಾಡಬೇಕು ಅಂತ. ಆ್ಯಂಡ್ ಟೋಟಲ್ ಎಲ್ಲ ಹತ್ತೊಂಬತ್ತು ಕಂಟೆಸ್ಟೆಂಟ್ಗಳ ಬಗ್ಗೆ ರಿವ್ಯೂ ಕೂಡ ಕೊಟ್ಟಿದ್ದೀನಿ. ಆ್ಯಂಡ್ ಎಲ್ಲ ವೀಡಿಯೋಸ್ಗಳು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಆ್ಯಂಡ್ ಎಲ್ಲರೂ ಕೂಡ ನೋಡಿದ್ದಾರೆ ಅಂತ ಅನ್ಕೊತೀನಿ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೆ ಶೇರ್ ಮಾಡಿ. ಆ್ಯಂಡ್ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಇವತ್ತು ಎಪಿಸೋಡ್ ಆದಮೇಲೆ ಲೈವ್ ಬರ್ತೀನಿ ಅಂತ ಪೋಸ್ಟ್ ಹಾಕಿದ್ದೆ. ಬಟ್ ಲೈವ್ ಬರ್ಲಿಕ್ಕೆ ಆಗಲ್ಲ, because ಇಷ್ಟು ವಿಡಿಯೋಗಳು ಮಾಡಿರೋದ್ರಿಂದ ಫುಲ್ ಟಯರ್ಡ್ ಆಗೋಗ್ಬಿಟ್ಟಿದೆ, ಕಣ್ಣೆಲ್ಲ ಉರಿತೈತೆ. ಸೊ ಅದಕ್ಕೋಸ್ಕರ ಲೈವ್ ಬರೋಲ್ಲ. ಆಮೇಲೆ ನೋಡೋರು ಕೂಡ ಯಾರೂ ಇಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಸೊ ಲೈವ್ ಅಂತೂ ಬರ್ತಾ ಇಲ್ಲ. ಆ್ಯಂಡ್ ನಿಮಗೆ ಏನು ಅನಿಸುತ್ತೆ ಈ ಒಂದು ಹತ್ತೊಂಬತ್ತು ಕಂಟೆಸ್ಟೆಂಟ್ಗಳೇನು ನೋಡಿದ್ದೀರಾ, ಸೊ ಇದರಲ್ಲಿ ಯಾರು ನಿಮಗೆ ಓಕೆ ಇವ್ರ ಮೇಲೆ ಏನೋ ಮಾಡ್ತಾರೆ ಇವರು ಬಿಗ್ ಬಾಸ್ ಇದರಲ್ಲಿ ಅಂತ ಅನಿಸುತ್ತೆ ಜೊತೆಗೆ, ಅಥವಾ ಯಾರು ಲಾಂಗೆಸ್ಟ್ ಸರ್ವೈವ್ ಆಗ್ತಾರೆ ಅಂತ ಅನ್ಸುತ್ತೆ ಫಿನಾಲೆವರೆಗೂ? ಸೊ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಯಾರು ನಿಮಗೆ ತುಂಬ ಇಷ್ಟ ಆದರು ಅಥವಾ ಇವರು ಬೇಡವಾಗಿತ್ತೇನೋ, ಸೊ ಇವರು ಯಾಕೆ ಯಾಕಾದರೂ ಬಂದರು ಅಂತ ನಿಮ್ಗೆ ಅನಿಸುವಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇನ್ನೊಂದೇನು ಅಂತಂದರೆ twenty four into seven live Jio ಹಾಟ್ಸ್ಟಾರಲ್ಲಿ ಸಿಗುತ್ತೆ, ನೀವು ನೋಡ್ಬೋದು. ಆ್ಯಂಡ್ ಸೊ ನಾಳೆಯಿಂದ ಬಿಗ್ ಬಾಸ್ ಸೀಸನ್ ಎಪಿಸೋಡ್ಗಳು ಶುರು ಆಗ್ತಾ ಹೋಗುತ್ತೆ. ಆ್ಯಂಡ್ ಡೈಲಿ ವೀಡಿಯೋಸ್ಗಳು ಬರ್ತಾ ಹೋಗುತ್ತೆ. ಪ್ರೋಮೋ ಏನು ಹೇಳ್ತೀವಿ ಅಂತಂದರೆ ಪ್ರೋಮೋ ರಿವ್ಯೂ ಅಥವಾ ರಿಯಾಕ್ಷನ್ ಆದರೂ ಆಗಿರ್ಬೋದು. So episode review and reaction ನಾನೇನು ಅಂದ್ಕೊಂಡಿದ್ದೀನಿ ಅಂತಂದರೆ every day so night episode ಆಗಿದ ತಕ್ಷಣ ಲೈವ್ ಬರೋಣ, ಅಂದರೆ ಏನೇನಾಯಿತು ಎಪಿಸೋಡಲ್ಲಿ ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಇವತ್ತು ಬರಬೇಕು ಅಂದ್ಕೊಂಡಿದ್ದೆ, ಬಟ್ ಬರ್ಲಿಕ್ಕಾಗಲ್ಲ. ಸೊ ಇವಾಗ ನಾನು ಈ ವಿಡಿಯೋ ಶೂಟ್ ಮಾಡ್ತಿರುವಂಥದ್ದು ಆಲ್ಮೋಸ್ಟ್ ಹನ್ನೊಂದು ಮುಕ್ಕಾಲಾಗಿದೆ. ಸೊ ಓಕೆ, ಸೊ ಅದಕ್ಕೋಸ್ಕರ ಎಡಿಟ್ ಮಾಡಿ, ಅದಕ್ಕೆ ತಮ್ನೇಲ್ ಕ್ರಿಯೇಟ್ ಮಾಡಿ, ಟೈಟಲ್ ಹಾಕಿ, ಸೊ ಪ್ರತಿಯೊಂದಕ್ಕೂ ಸಿಕ್ಕಾಪಟ್ಟೆ ಟೈಮ್ ಹಿಡಿಯಿತು. ಸೊ ಅದಕ್ಕೋಸ್ಕರನೇ ಲೈವ್ ಬರ್ಲಿಕ್ಕೆ ಆಗಲ್ಲ. ಇಲ್ಲಾಂದರೆ ಬರ್ತಿದ್ದೆ ನಾನು. ಜನ ನೋಡ್ತಾರೆ ನೋಡೋದು ಅನ್ನೋದು ಮುಖ್ಯ ಅಲ್ಲ, ಬಟ್ ನಾನು ಬರಬೇಕು ಅಂತ ಅಂದ್ಕೊಂಡಿದ್ದೆ. ಒಬ್ಬರು ನೋಡಿದ್ರು ಸಾಕು ನನಗೆ. ಸೊ ಅದಕ್ಕೋ ಬರ್ತಿದ್ದೆ, ಬಟ್ ಅದೇ ಸ್ವಲ್ಪ ಟಯರ್ಡ್ ಆಗಿದೆ. ಸೊ ಅದಕ್ಕೋಸ್ಕರ ಬರ್ಲಿಕ್ಕೆ ಆಗ್ತಾಯಿಲ್ಲ ಇವತ್ತು. ಸೊ ನಾಳೆ ಟ್ರೈ ಮಾಡ್ತೀನಿ. ಸೊ ನಾಳೆ ಬರುವಂಥ ನಾನು ಅಪ್ಡೇಟ್ ಮಾಡ್ತೀನಿ. ಓಕೆ, ಕಮ್ಯುನಿಟಿ ಪೋಸ್ಟಲ್ಲಿ ಅಪ್ಡೇಟ್ ಮಾಡ್ತೀನಿ. ಓಕೆ, ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಈ ಒಂದು ಕಂಟೆಸ್ಟೆಂಟ್ಗಳ ಬಗ್ಗೆ ಏನು ಅಂತ. ಓಕೆ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಓಕೆ, ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಮತ್ತು ತಿರ್ಗಿ ಅದೇ ಹೇಳ್ತಾ ಇದ್ದೀನಿ. ಓಕೆ, ಬಾಯ್, ಮತ್ತೆ ಸಿಗೋಣ ನಾಳೆ. ಬಾಯ್.